NAYANA BHARGAVA NEWS ಮುಖ್ಯಾಂಶಗಳು. ಎಬಿವಿಪಿ ಹಾಗೂ ಬಿಜೆಪಿ ಪಕ್ಷದಿಂದ ಬೃಹತ್ ಪ್ರತಿಭಟನೆ. ಲವ್ ಜಿಹಾದ್ ಸಂಘಟನೆ ರಕ್ಷಿಸುವ ಕಾರ್ಯ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ. ಎಎಸ್ ಪಾಟೀಲ್ ನಡಹಳ್ಳಿ ಆಕ್ರೋಶ. ನೇಹಾ ಹಿರೇಮಠ ಹತ್ಯೆಯನ್ನ ಖಂಡಿಸಿ ಬೃಹತ್ ಪ್ರತಿಭಟನೆ ರ್ಯಾಲಿ.
ಲವ್ ಜಿಹಾದಿಗಳನ್ನು ರಕ್ಷಣೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಲವ್ ಜಿಹಾದಿಗಳಿಗೆ ಬೆಂಬಲ ಕೊಡುತ್ತಿರುವ ಸರ್ಕಾರಕ್ಕೆ, ಲವ್ ಜಿಹಾದಿ ಸಂಘಟನೆಗೆ ರಕ್ಷಣೆ ಮಾಡುತ್ತಿರುವ ಗೃಹ ಮಂತ್ರಿಗೆ, ಲವ್ ಜಿಹಾದಿ ಸಂಘಟನೆಯನ್ನು ರಕ್ಷಣೆ ಮಾಡುತ್ತಿರುವ ಮುಖ್ಯಮಂತ್ರಿಗೆ, ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ.
ವಾರ್ತೆಗಳ ವಿವರ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗಿನಿಂದ ರಾಜ್ಯದಲ್ಲಿ ನಿರಂತರವಾಗಿ ಆತಂಕಗಳನ್ನುಂಟು ಮಾಡುವ ಘಟನೆಗಳು ನಡೆಯುತ್ತಿದ್ದು, ರಾಜ್ಯದಲ್ಲಿ ಲವ್ ಜಿಹಾದ್ ಸಂಘಟನೆ ಹಿಂದೂ ಸಮಾಜದ ಹೆಣ್ಣು ಮಕ್ಕಳ ಬಲಿ ಪಡೆಯಲು ವ್ಯವಸ್ಥಿತ ಸಂಚು ನಡೆದಿದೆ ಎಂದು ಬಿಜೆಪಿ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಅವರು ಶನಿವಾರ ಪಟ್ಟಣದಲ್ಲಿ ಎಬಿವಿಪಿ, ಬಿಜೆಪಿ ಹಿಂದೂಪರ ಸಂಘಟನೆಗಳು ಹುಬ್ಬಳ್ಳಿಯಲ್ಲಿ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರೇಮಠಳ ಹತ್ಯೆಯನ್ನ ಖಂಡಿಸಿ ಹಮ್ಮಿಕೊಂಡಿದ್ದ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ಉದ್ದೇಶಿಸಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಮಾತನಾಡಿದರು. ಫಯಾಜ್ ಎಂಬ ಕ್ರೂರಿ ನೇಹಾ ಹಿರೇಮಠ ವಿದ್ಯಾರ್ಥಿನಿಯನ್ನ 9 ಬಾರಿ ಚೂರಿಯಿಂದ ಚುಚ್ಚಿ ಬರ್ಬರವಾಗಿ ಹತ್ಯೆಯನ್ನ ಮಾಡಿದ್ದಾನೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯಾ? ಸಿಎಂ ಗೃಹ ಮಂತ್ರಿ ಇದ್ದಾರಾ? ಹತ್ಯೆಯಾದ ಹೆಣ್ಣು ಮಗು ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್ ಮಗಳು. ಅವರ ಮನೆಗೆ ಬಂದು ಗೃಹ ಮಂತ್ರಿ ಸಾಂತ್ವನವನ್ನ ಹೇಳದೆ ಪ್ರೇಮ ವೈಫಲ್ಯದಿಂದ ಕೊಲೆಯಾಗಿದೆ ಎಂಬ ಹೇಳಿಕೆಯನ್ನ ನೀಡುತ್ತಾರೆ. ಗೃಹ ಮಂತ್ರಿಗಳಿಗೆ ಇಂತಹ ಹೇಳಿಕೆ ನೀಡಲು ನಾಚಿಕೆಯಾಗಬೇಕು. ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡಲಾಗದ ಇವರು ಹಂತಕರ ಮನೆಗೆ ರಕ್ಷಣೆ ನೀಡುತ್ತಾರೆ. ಸಿಎಂ ಅವರು ಇದು ವೈಯಕ್ತಿಕ ಕಾರಣಕ್ಕಾಗಿ ಕೊಲೆಯಾಗಿದೆ ಎನ್ನುತ್ತಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಲವ್ ಜಿಹಾದ್ ಸಂಘಟನೆಯನ್ನ ರಕ್ಷಿಸುವ ಕೆಲಸ ಮಾಡುತ್ತಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಮೇಲೆ ಹತ್ತು ಹಲವಾರು ಈ ರೀತಿಯಾದಂತಹ ಘಟನೆಗಳು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ನಡೀತಾ ಇದೆ. ಯಾರಾದರೂ ತೆಗೆದು ಓದಿದ್ರೆ ನಿಮ್ಗೆ ಅರ್ಥ ಆಗ್ತದೆ. ಕಳೆದ ಒಂದು ವಾರದಲ್ಲಿ ಇಂಥ 10 ಘಟನೆಗಳು ನಡೆದೋಗಿದೆ. ಯಾವ ಲವ್ ಜಿಹಾದಿನ ಸಂಘಟನೆ ಹಿಂದೂ ಸಮಾಜದ ಹೆಣ್ಣು ಮಕ್ಕಳನ್ನ ಈ ರೀತಿಯಾಗಿ ಬಲಿ ತೆಗೆದುಕೊಳ್ತಕ್ಕಂಥ ಕೆಲಸ ಏನು ವ್ಯವಸ್ಥಿತವಾಗಿ ಮಾಡ್ತಾ ಇದೆ. ಅದರ ಭಾಗವಾಗಿ ಇವತ್ತೇನು ಫಯಾಜ್ ಎನ್ನುವಂತ ಒಂದು ಕ್ರೂರ ವ್ಯಕ್ತಿ ಬಿಯುಬಿ ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಿರ್ತಕ್ಕಂಥ ಒಬ್ಬ ಹೆಣ್ಣು ಮಗಳನ್ನ ಮಾಡು ಹಗಲೇ ಕಾಲೇಜಿನ HOD ಕಚೇರಿ ಎದುರಿಗೆ, ಯಾರವ್ರ ತಾಯಿ ಅವ್ರನ್ನ ಕರ್ಕೊಂಡ್ ಬರ್ಲಿಕ್ಕೆ ಹೋಗಿದ್ದಾರೆ, ಅವ್ರ ತಾಯಿ ಎದುರಿಗನೆ 9 ಬಾರಿ ತಳವಾರಿನಿಂದ ಚುಚ್ಚಿ ಚುಚ್ಚಿ ಅವಳ ಕರುಳುಗಳು ಹೊರಗೆ ಬರೋ ತನಕನೂ ಕೂಡ ಹೊಡೆದು ಕೊಲೆ ಮಾಡ್ತಾನೆ ಅಂತಂದ್ರೆ ಈ ರಾಜ್ಯದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಇದೆಯಾ? ಮುಖ್ಯಮಂತ್ರಿ, ಗೃಹ ಮಂತ್ರಿ ನಿಜವಾಗ್ಲೂ ಈ ರಾಜ್ಯದಲ್ಲಿ ಇದಾರಾ ಅಂತಕ್ಕಂಥ ಪ್ರಶ್ನೆ ಉದ್ಭವಿಸ್ತದೆ ಬಂಧುಗಳೇ. ಅವರ ಏನು ತಂದೆ ಇದ್ದಾರೆ, ಸ್ನೇಹ ಹಿರೇಮಠ ಅವರ ತಂದೆ ಕಾಂಗ್ರೆಸ್ಸಿನ ಕಾರ್ಪೊರೇಟರ್, ಕಾಂಗ್ರೆಸ್ಸಿನ ಕಾರ್ಪೊರೇಟರ್ ಆಗಿದ್ದಂತ ನಿರಂಜನ್ ಹಿರೇಮಠ ಅವರು ಮಗಳನ್ನ ಕಳ್ಕೊಂಡು ದುಃಖದಲ್ಲಿದ್ದಂತ ಸಂದರ್ಭದಲ್ಲಿ ಈ ರಾಜ್ಯದ ಕಾಂಗ್ರೆಸ್ಸಿನ ಅಧಿಕಾರದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಗೃಹ ಮಂತ್ರಿ ಬೆಂಗಳೂರಿಂದ ಹುಬ್ಬಳ್ಳಿಗೆ ಬಂದು ಅವ್ರ ಕುಟುಂಬನ ಭೇಟಿಯಾಗಿ ಅವ್ರಿಗೆ ಸಾಂತ್ವನ ಹೇಳ್ಬೇಕಾಗಿತ್ತು. ಯಾಕೆ ಹೀಗಾಯ್ತು ಅಂತೇಳಿ ವಾಸ್ತವವನ್ನ ಅವ್ರ ತಂದೆ ತಾಯಿಗಳಿಂದ ತಿಳ್ಕೊಳ್ಬೇಕಾಗಿತ್ತು, ತಿಳ್ಕೊಂಡು ಹೇಳಿಕೆ ಕೊಡ್ಬೇಕಾಗಿತ್ತು. ಆದ್ರೆ ಈ ನಾಲಾಯಕ್ ಗೃಹ ಹೇಳಿಕೆ ಕೊಡ್ತಾರೆ. ಲವ್ ಮಾಡೋದನ್ನ ಯಾವತ್ತಾದ್ರೂ ನೋಡಿದ್ದೀರಾ ನೀನು? ಹೋಗಿ ಬೆಂಗಳೂರಿನಲ್ಲಿ ಕೂತ್ಕೊಂಡು ಒಬ್ಬ ಹೆಣ್ಣು ಮಕ್ಕಳ ಬಗ್ಗೆ ಈ ರೀತಿಯಾದಂತ ಹೇಳಿಕೆಯನ್ನು ಕೊಡ್ತೀಯಲ್ಲ, ನಿನಗೆ ನಾಚಿಕೆ ಆಗೋದಿಲ್ವಾ? ನೀನು ಮಾನ ಮರ್ಯಾದೆ ಇದೆಯಾ? ಇಂಥ ಗೃಹ ಮಂತ್ರಿ ಈ ರಾಜ್ಯಕ್ಕೆ ಬೇಕಾ ಅಂತಕ್ಕಂಥ ಪ್ರಶ್ನೆ ಇವತ್ತು ಕೇಳಬೇಕಾಗ್ತದೆ. ಯಾವ ಕುಟುಂಬ ಹೆಣ್ಣು ಮಗಳನ್ನು ಕಳೆದುಕೊಂಡು ನೋವಿನಲ್ಲಿದ್ದಂತ ಸಂದರ್ಭದಲ್ಲಿ ಸ್ವತಃ ಬಂದು ಸಾಂತ್ವನ ಹೇಳಿ, ಯಾವ ಕೆಲಸವನ್ನ ವ್ಯಕ್ತಿ ಮಾಡಿದ್ದಾನೆ, ಆ ವ್ಯಕ್ತಿ ಹಿಂದೆ ಯಾವ ಸಂಘಟನೆ ಇದೆ, ಅದನ್ನ ಮಟ್ಟ ಹಾಕಿ ಅವರೆಲ್ಲರಿಗೂ ಕೂಡ ಗಲ್ ಶಿಕ್ಷೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿ ಆ ಗೃಹ ಮಂತ್ರಿ ಹೇಳಿಕೆ ಕೊಟ್ಟಿದ್ರೆ ಅವ್ನು ನಿಜವಾಗ್ಲೂ ಗೃಹ ಮಂತ್ರಿ ಅಂತ ನಾವು ಹೇಳ್ಬೋದಾಗಿತ್ತು. ಆದ್ರೆ ಅದನ್ನ ಆ ಮಾತು ಹೇಳಿಲ್ಲ ಅವ್ರು. ಯಾಕಂದ್ರೆ ಆ ಲವ್ ಜಿಹಾದನ ಸಂಘಟನೆಯನ್ನ ರಕ್ಷಣೆ ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ ಇವತ್ತು ಗೃಹ ಮಂತ್ರಿ ಮಾಡ್ತಾ ಇದ್ದಾರೆ. ಇನ್ನು ಎರಡನೇದಾಗಿ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ, ಗಮನಿಸ್ಬೇಕು ನೀವೆಲ್ಲ. ಅವ್ರು ಹೇಳ್ತಾರೆ ಇದು ವೈಯಕ್ತಿಕ ಕಾರಣಕ್ಕಾಗಿರೋ ಕೊಲೆ ಅಂತೇಳಿ. ವೈಯಕ್ತಿಕ ಕಾರಣಕ್ಕೆ ಯಾರಾದ್ರೂ ಕೂಡ ಒಬ್ಬ ಲವ್ ಮಾಡುವಂತ ಹುಡುಗ 9 ಬಾರಿ ಚೂರಿ ಇರ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ ಸಾಧ್ಯನಾ ಅನ್ನೋದನ್ನ ಯೋಚನೆ ಮಾಡ್ಬೇಕು. ಇಷ್ಟು ಕ್ರೂರವಾಗಿ ಕೊಲೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ ಅದ್ರ ಹಿಂದೆ 100ಕ್ಕೆ 100 ಲವ್ ಜಿಹಾದ್ ಸಂಘಟನೆ ಇದೆ. ಆ ಸಂಘಟನೆಯಲ್ಲಿ ಯಾವನಾವನಿದ್ದಾನೆ ಅವನೆಲ್ಲರನ್ನ ಹೆಡೆಮುರಿ ಕಟ್ತಕ್ಕಂಥ ಕೆಲಸ ಮುಖ್ಯಮಂತ್ರಿ ಸರ್ಕಾರ ಮಾಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಈ ಹೋರಾಟ ಯಾವುದೇ ರಾಜಕೀಯ ಕಾರಣಕ್ಕೋಸ್ಕರ ನಡೆದಿರ್ತಕ್ಕಂಥ ಹೋರಾಟ ಅಲ್ಲ ಇದು. ನಿನ್ನೆ ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿ ಹೇಳಿಕೆ ಕೊಟ್ಟ ಮೇಲೆ ಇಡೀ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಇವತ್ತು ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿ ವಿರುದ್ಧ, ಗೃಹ ಮಂತ್ರಿ, ಯಾಕಂದ್ರೆ ಕೊಲೆಗಡುಕರ ರಕ್ಷಣೆ ಮಾಡೋದೇ ಕಾಂಗ್ರೆಸ್ ಸರ್ಕಾರದ ಉದ್ದೇಶ ಅನ್ನೋದು. ಒಂದು ಕೊಲೆ ಮಾಡಿರ್ತಕ್ಕಂಥ ಕೊಲೆಗಡುಕನನ್ನ, ಅವನ ಹಿಂದೆ ಇರ್ತಕ್ಕಂಥ ಸಂಘಟನೆಯನ್ನ ಬಚಾವ್ ಮಾಡೋದಕ್ಕೋಸ್ಕರ ಇವತ್ತು ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಇಡೀ ಹಿಂದೂ ಸಮಾಜ ನಾವು ಉಗ್ರವಾಗಿ ಖಂಡಿಸ್ತೇವೆ.
ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಹಂತಕ ಫಯಾಜ್ನನ್ನ ಶಿಕ್ಷಿಸುವ ದಮ್ ಇಲ್ಲ ಅಂದ್ರೆ ಆರೋಪಿಯನ್ನ ನಾಗರಿಕ ಸಮಾಜಕ್ಕೆ ಒಪ್ಪಿಸಬೇಕು, ಅವರು ಶಿಕ್ಷೆಯನ್ನ ನೀಡುತ್ತಾರೆ. ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕುವವರ ಹೆಡೆಮುರಿಯನ್ನ ನರೇಂದ್ರ ಮೋದಿ ಅವರ ಸರ್ಕಾರ ಮಾಡುತ್ತದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಹಿಡಿದಾಗಿನಿಂದ ಹಿಂದೂಗಳ ಮೇಲೆ ಅವ್ಯಾಹತವಾಗಿ ಹಲ್ಲೆಗಳು ನಡೆಯುತ್ತಿವೆ. ಬೆಂಗಳೂರಿನ ಅಂಗಡಿಯೊಂದರಲ್ಲಿ ಹನುಮಾನ್ ಚಾಲೀಸ ಹಾಕಿದ್ದ ಅಂಗಡಿಕಾರನ ಮೇಲೆ ಹಲ್ಲೆ ನಡೆಸಲಾಯಿತು. ಕಾರಿನಲ್ಲಿ ಹೋಗುತ್ತಿದ್ದವರು ಶ್ರೀರಾಮ್ ಘೋಷಣೆ ಕೂಗಿದ್ದಕ್ಕೆ ತಕರಾರು ತೆಗೆದು ಕಾರನ್ನ ಅಡ್ಡಗಟ್ಟಿ ಅಲ್ಲಾಹೋ ಅಕ್ಬರ್ ಹೇಳುವಂತೆ ಆಗ್ರಹಿಸಿ ಹಲ್ಲೆಯನ್ನ ನಡೆಸಲಾಯಿತು. ಮೋದಿ ಕುರಿತು ಹಾಡು ಹಾಡಿದ್ದಕ್ಕೆ ಹಲ್ಲೆಯನ್ನ ಮಾಡಲಾಗಿದೆ. ದಾವಣಗೆರೆಯಲ್ಲಿ ಕೋಮು ಕದನ ನಡೆಯುತ್ತಿದೆ. ಖ್ಯಾತ ನಟಿ ಪೊನ್ನಚ್ಚ ದಂಪತಿಗಳ ಮೇಲೆ ವಿನಾಕಾರಣ ಹಲ್ಲೆ ಮಾಡಲಾಗಿದೆ. ಗದಗ್ನಲ್ಲಿ ಸ್ಥಳೀಯ ರಾಜಕಾರಣಿಯೊಬ್ಬರ ಕುಟುಂಬದವರ ಬರ್ಬರ ಹತ್ಯೆ ನಡೆದಿದೆ. ಇನ್ನು ಅನೇಕ ಘಟನೆಗಳು ರಾಜ್ಯಾದ್ಯಂತ ನಡೆಯುತ್ತಿವೆ. ಇದಕ್ಕೆ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರದ ಒಂದು ಕೋಮಿನ ತುಷ್ಟೀಕರಣ ನೀತಿಯೇ ಕಾರಣವಾಗಿದೆ ಎಂದು ಮಾಜಿ ಶಾಸಕ ನಡಹಳ್ಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಸಮಾಜದ ಹೆಣ್ಣು ಮಕ್ಕಳ ಮೇಲೆ ಕಣ್ಣಾಕ್ತಕ್ಕಂಥ ನೀಚ ಕೆಲಸ ಮಾಡ್ತೀರಿ, ನಿಮ್ಮೆಲ್ಲರನ್ನ ಹೆಡೆಮುರಿ ಕಟ್ತಕ್ಕಂಥ ಕೆಲಸ ನರೇಂದ್ರ ಮೋದಿ ಸರ್ಕಾರ ಮಾಡ್ತದೆ ಅಂತ.
ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಕರ್ನಾಟಕದಲ್ಲಿ ಎಲ್ಲಿವರೆಗೆ ಹಿಂದೂ ಸಮಾಜದ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡೋದಿಲ್ಲ. ನೇಹಾ ಹಿರೇಮಠರ ಕೊಲೆಗಡಕ ವ್ಯಕ್ತಿ ಏನಿದ್ದಾನೆ ಅವನಿಗೆ ತಕ್ಷಣ ಎನ್ಕೌಂಟರ್ ಮಾಡಿ ಇಲ್ಲ ಗಲ್ಲು ಶಿಕ್ಷೆ ಕೊಡ್ತಕ್ಕಂಥ ಕೆಲಸ ಆಗೋದಿಲ್ಲ. ಅಲ್ಲಿವರೆಗೆ ಕರ್ನಾಟಕದ ನಾಗರಿಕ ಸಮಾಜ ಹೋರಾಟವನ್ನ ನಿರಂತರವಾಗಿ ಮಾಡ್ತದೆ. ಹಿಂದೂ ಸಂಘಟನೆಗಳು ಹೋರಾಟವನ್ನ ನಿರಂತರವಾಗಿ ಮಾಡ್ತವೆ. ಯಾವುದು ದೆಹಲಿಯಲ್ಲಿ ಒಂದು ಪ್ರಕರಣ ಆಯ್ತು, ಆದ್ಮೇಲೆ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಯಾರು ಹೆಣ್ಣು ಮಕ್ಕಳ ಮೇಲೆ ಈ ರೀತಿಯಾದಂತ ಅನ್ಯಾಯವನ್ನು ಮಾಡ್ತಾರೆ, ಕೊಲೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ, ಅಂತವ್ರಿಗೆ 3 ತಿಂಗಳ ಒಳಗಡೆ ಗಲ್ ಶಿಕ್ಷೆಯನ್ನು ಕೊಡಬೇಕು ಅಂತಕ್ಕಂಥದ್ದು ಸುಪ್ರೀಂ ಕೋರ್ಟಿನ ಆದೇಶ ಇರೋದು. ಆದ್ರೆ ಆ ಒಂದು ಕೊಲೆ ಮಾಡಿರ್ತಕ್ಕಂಥ ಕೊಲೆಗಡಕನನ್ನ, ಅವನ ಹಿಂದೆ ಇರ್ತಕ್ಕಂಥ ಸಂಘಟನೆಯನ್ನ ಬಚಾವ್ ಮಾಡೋದಕ್ಕೋಸ್ಕರ ಇವತ್ತು ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಇಡೀ ಹಿಂದೂ ಸಮಾಜ ನಾವು ಉಗ್ರವಾಗಿ ಖಂಡಿಸ್ತೇವೆ. ನಾನು ಈ ಮುಖಾಂತರ ಗೃಹ ಮಂತ್ರಿಗೆ ಮತ್ತು ಮುಖ್ಯಮಂತ್ರಿಗೆ ಹೇಳಲಿಕ್ಕೆ ಬಯಸ್ತೇವೆ, ನಿನಗೆ ಮತ್ತು ನಿನ್ನ ಸರ್ಕಾರಕ್ಕೆ ಅವನಿಗೆ ಶಿಕ್ಷೆ ಕೊಡೋ ದಮ್ಮಿಲ್ಲ ಅಂದ್ರೆ ಅವರ ಕುಟುಂಬದ ಕೈಯಲ್ಲಿ ಅವನು ಕೊಡಿ, ಸಮಾಜದ ಕೈಯಲ್ಲಿ ಅವನು ಕೊಡಿ. ಅವನನ್ನು ಯಾವ ರೀತಿ 9 ಬಾರಿ ಚೂರಿ ಹಿಡಿದು ಕೊಂದಿದ್ದಾನೆ, ಆ ನನ್ನ ಮಗನಿಗೆ 100 ಬಾರಿ ಚೂರಿ ಹುರಿದುಕೊಳ್ತಕ್ಕಂಥ ಕೆಲಸ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಅವನ ಮಾಡಿರ್ತಕ್ಕಂಥ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿದ್ರೆ ಯಾವುದೇ ಒಬ್ಬ ವ್ಯಕ್ತಿಗೆ ಆಕ್ರೋಶ ಬರ್ತದೆ. ನಾಗರಿಕ ಸಮಾಜದಲ್ಲಿ ಅಂತ ವ್ಯಕ್ತಿ ಒಂದು ನಿಮಿಷನೂ ಕೂಡ ಬದುಕಲಿಕ್ಕೆ ಅವನಿಗೆ ಅರ್ಹತೆ ಇಲ್ಲ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಈ ಮುಖಾಂತರ ಹೇಳ್ಬೇಕಾಗಿದೆ. ಅದಕ್ಕೋಸ್ಕರ ಇದು ಬರೀ ಹುಬ್ಬಳ್ಳಿಯಲ್ಲಿ ನಡೆದಿದೆ ಅಂತ ಅನ್ಕೋಬೇಡಿ. ಮೈಸೂರಿನಲ್ಲಿ, ಮಡಿಕೇರಿನಲ್ಲಿ ಕಾರತ್ಸಿ ಇವತ್ತು ಇಬ್ಬರನ್ನ ಕೊಲೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಹಿಂದೂ ಕಾರ್ಯಕರ್ತರನ್ನ. ಯಾರು ಬೆಂಗಳೂರಿನ ಚಿಕ್ಕಪೇಟೆಯಲ್ಲಿ ಹನುಮಾನ್ ಚಾಲೀಸನ್ನ ಅವನು ಏನು ಅಂಗಡಿಯಲ್ಲಿ ಹಾಕಿದ ಅಂತೇಳಿ ಅವನ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಜೈ ಶ್ರೀರಾಮ್ ಘೋಷಣೆ ಕೂಡಿದ್ರು. ಯಾವುದು ರಾಮನವಮಿ ದಿನ ಬೆಂಗಳೂರಿನ ವಿದ್ಯಾರಣ್ಯಪುರಂನಲ್ಲಿ ಜೈ ಶ್ರೀರಾಮ್ ಘೋಷಣೆ ಕೂಗಿದ್ರು ಅಂತ ಹೇಳಿ ಆ ಹುಡುಗರ ಮೇಲೆ ಆಕ್ರಮಣ ಮಾಡ್ತಾರೆ, ಹಲ್ಲೆ ಮಾಡ್ತಾರೆ. ಜೊತೆಗೆ ಅಲ್ಲಾಹು ಅಕ್ಬರ್ ಕೂಗ್ಬೇಕು ಅಂತ ಹೇಳಿ ಅವ್ರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ನೀಚ ಕೆಲಸವನ್ನ ಅಲ್ಲಿರ್ತಕ್ಕಂಥ ಪುಡಾರಿಗಳು ಮಾಡ್ತಾರೆ.
ಅದೇ ರೀತಿಯಾಗಿ ನಿನ್ನೆ ಕೂಡ ಗದಗ್ನಲ್ಲಿ ಒಬ್ಬ ಮಹಿಳಾ ನಗರಸಭೆ ಉಪಾಧ್ಯಕ್ಷರ ಮನೆಗೆ ಹೋಗ್ತು, ಆ ಮನೆಯಲ್ಲಿರ್ತಕ್ಕಂಥ ಅವನ ಮಗನನ್ನ ಅವ್ರ ಸಂಬಂಧಿಕರ 4 ಜನರನ್ನ ಕೊಲ್ತಕ್ಕಂಥ ಕೆಲಸ ಮಾಡಿದರೆ ಇವತ್ತಿನವರೆಗೂ ಕೂಡ ಆರೋಪಿಗಳನ್ನ ಹಿಡಿತಕ್ಕಂಥ ಕೆಲಸ ಈ ಸರ್ಕಾರ ಮಾಡಿಲ್ಲ. ರಾಮೇಶ್ವರ ಕೆಫೆನಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು, ನಿಮ್ಗೆಲ್ಲ ಗೊತ್ತಿದೆ. ಅವತ್ತು ನಾನು ಟಿವಿ ಮಾಧ್ಯಮದ ಮುಂದೆ ಇದ್ದೆ. ನಾನು ಅವತ್ತೇ ಹೇಳಿದೆ, ಇದು ಯಾವುದೋ ಭಯೋತ್ಪಾದಕ ಸಂಘಟನೆ, ಕಾಂಗ್ರೆಸ್ಸಿನ ಬೆಂಬಲಿತ ಸಂಘಟನೆ ಇಲ್ಲಿ ಬಾಂಬ್ ಹಾಕಿದ್ದಾರೆ ಅಂದ್ರೆ ಈ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಹೇಳಿಕೆ ಕೊಟ್ರು ಏನಂದ್ರೆ, ಆ ಹೋಟೆಲ್ ಮಾಲೀಕರ ಮಧ್ಯೆ ಜಗಳ ಇದೆ, ಅದಕ್ಕೆ ಅಲ್ಲಿ ಬಾಂಬ್ ಹಾಕಿದ್ದಾನೆ ಅಂತ. 48 ಗಂಟೆ NIA ಯಾಕೆ ಕೇಸ್ಕೊಳ್ಳಿಲ್ಲ? ಯಾವ ಬಾಂಬ್ ಹಾಕಿದ ವ್ಯಕ್ತಿ ಈ ರಾಜ್ಯ ಬಿಟ್ಟು ಹೋಗೋದಕ್ಕೆ ಸಹಾಯ ಮಾಡಿದ್ರು. 48 ಗಂಟೆ ಮೇಲೆ NIA ಕೊಟ್ರು. NIA ಕೊಟ್ಟ ಮೇಲೆ ಕೇಂದ್ರ ಸರ್ಕಾರದ ಏಜೆನ್ಸಿ ಯಾವ ಇಲ್ಲಿ ಬಾಂಬ್ ಹಾಕಿ ಅವರೇನು ಬಾಂಗ್ಲಾದೇಶಕ್ಕೆ ಪರಾರಿಯಾಗಿ ಹೋಗ್ತಿದ್ರು, ವೆಸ್ಟ್ ಬಂಗಾಲ್ನಲ್ಲಿ ಅವರಿಬ್ಬರನ್ನ ಎಡೆಮುರಿ ಕಟ್ಟಿ ಕರ್ಕೊಂಡ್ ಬರ್ತಕ್ಕಂಥ ಶಕ್ತಿ ಆ ಒಂದು ನರೇಂದ್ರ ಮೋದಿ ಸರ್ಕಾರಕ್ಕೆ.
ಮುದ್ದೇಬಿಹಾಳ್ ಪಟ್ಟಣದ ಬಸ್ ನಿಲ್ದಾಣ ಸೇರಿದಂತೆ ಪಟ್ಟಣದ ವಿವಿಧ ಶಾಲಾ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಚುಡಾಯಿಸುವುದು, ಶಾಲಾ ವಾಹನಗಳ ಹಿಂದೆ ಹೋಗುವುದು, ವಿದ್ಯಾರ್ಥಿನಿಯರನ್ನ ಹಿಂಬಾಲಿಸಿ ಕೀಟಲೆ ಮಾಡಿ ತೊಂದರೆ ನೀಡುವ ಬಗ್ಗೆ ನನ್ನ ಗಮನಕ್ಕೆ ಬಂದಿದೆ. ಈ ಕುರಿತು ಮುದ್ದೇಬಿಹಾಳ್ ಪೊಲೀಸರು ಶಿಸ್ತು ಕ್ರಮವನ್ನ ಕೈಗೊಳ್ಳಬೇಕು. ಇಂತಹ ಕೃತ್ಯಗಳನ್ನ ಆರಂಭದಲ್ಲೇ ಮೊಟಕುಗೊಳಿಸದಿದ್ದರೆ ಮುಂದೆ ದೊಡ್ಡ ಪ್ರಮಾಣದಲ್ಲಿ ಪ್ರಮಾದ ನಡೆಯಲಿವೆ. ಇಂತಹ ಪುಡಿ ರೌಡಿಗಳನ್ನ ಮಟ್ಟ ಹಾಕಬೇಕು ಎಂದು ನಡಹಳ್ಳಿಯವರು ಈ ವೇಳೆ ಪೊಲೀಸರಿಗೆ ತಿಳಿಸಿದರು.
ಬೈಕ್ ಮೇಲೆ, ಮೋಟಾರ್ ಬೈಕ್ ಮೇಲೆ ಬಂದು ಅವರಿಗೆ ಏನು ಟೀಸ್ ಮಾಡುವಂತ ಘಟನೆಗಳು ನಮ್ಮ ತಾಲೂಕಿನಲ್ಲಿ ಕೂಡ ಸಣ್ಣ ಪುಟ್ಟ ಘಟನೆಗಳು ಗಮನಕ್ಕೆ ಬರ್ತಾ ಇದ್ದಾರೆ. ನಾನು ಇಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ಗೆ ಹೇಳಿಕ್ ಬಯಸ್ತೇನೆ, ಕಟ್ಟುನಿಟ್ಟಾದಂಥ ಕಾನೂನು ವ್ಯವಸ್ಥೆ ಇರಬೇಕು ತಾಲೂಕಿನಲ್ಲಿ. ಯಾವುದೇ ಕಾರಣಕ್ಕೂ ಈ ಪುಡಾರಿಗಳಿಗೆ, ಏನು ಮರಿ ಪುಡಾರಿಗಳಿದ್ದಾರೆ, ನಮ್ಮ ತಾಲೂಕಿನಲ್ಲೂ ಕೆಲವರು ಇದ್ದಾರೆ. ಯಾಕಂದ್ರೆ ಸಣ್ಣ ಪುಟ್ಟ ಬಂದಾಗ ನಾವು ಅಧಿಕಾರಿಗಳ ಗಮನಕ್ಕೆ ತಂದಿರ್ತೇವೆ. ಆ ಸಣ್ಣದಿದ್ದಾಗೆ ಚಿವುಟುವಂತ ಕೆಲಸ ಆಗ್ತದೆ.
ಈ ವೇಳೆ ರವಿ ನಾಯಕ್, ಎಬಿವಿಪಿಯ ಹಿರಿಯ ನಾಯಕ ರವೀಂದ್ರ ಬಿರಾದರ್, ಎಬಿವಿಪಿಯ ತಾಲೂಕು ಸಂಚಾಲಕ ಶಿವನಗೌಡ ಬಿರಾದರ್, ಸಹ ಕಾರ್ಯದರ್ಶಿ ಗಂಗಾ ಹಡ್ಪದ್, ಓಂಕಾರ ಪವಾರ್, ಗುರುದೇವಿ ಹಡ್ಪದ್, ಸುಕನ್ಯಾ ಸಜ್ಜನ್, ಅದಿತಿ ಪವಾರ್ ಹಾಗೂ ದಲಿತ ಮುಖಂಡ ಹರೀಶ್ ನಾಟಿಕರ್ ಮಾತನಾಡಿ, ನೇಹಾ ಹಿರೇಮಠಳನ್ನ ಹತ್ಯೆಗೈದ ಆರೋಪಿ ಫಯಾಜ್ಗೆ ಸಾರ್ವಜನಿಕವಾಗಿ ಗಲ್ಲು ಶಿಕ್ಷೆ ನೀಡಬೇಕು ಎಂದು ಆಗ್ರಹಪಡಿಸಿದರು.
ಯಾವುದೇ ಸರ್ಕಾರ ಇರಲಿ, ಯಾವುದೇ ಸಮಾಜ ಇರಲಿ, ಯಾವುದೇ ಜನಾಂಗ ಇರಲಿ, ನಮ್ಮ ಭಾರತ ದೇಶ ನಾರಿ ಮಣಿಯರನ್ನ ನಾವು ಗೌರವ ಕೊಡಬೇಕು. ನಮ್ಮ ಭಾರತ ದೇಶದ ಸಂಸ್ಕೃತಿಯನ್ನು ನಾವು ಎತ್ತಿಡಿಬೇಕು. ನಮ್ಮ ಹೆಣ್ಣು ಮಕ್ಕಳನ್ನ, ನಮ್ಮ ತಾಯಿನ, ಇವತ್ತು ನಾವು ಮಗಳಂತ ತಾಯಿಯನ್ನು ಸ್ವೀಕಾರ ಮಾಡ್ತೀವಿ, ಹೆಂಡತಿಯನ್ನು ಸ್ವೀಕಾರ ಮಾಡ್ತೀವಿ. ಆದ್ರ ಅಮಾನವೀಯ ಘಟನೆ ನಡೆದಂತದ್ದನ್ನ ದುರ್ದೈವದ ಸಂಗತಿ.
ಮಾನ್ಯ ಗೃಹ ಮಂತ್ರಿಗಳೇ, ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಏನಾದ್ರೂ ಈ ತರ ಚಾಕು ಚುಚ್ಚಿದ್ರೆ ನೀವೇನ್ ಮಾಡ್ತಿದ್ರಿ? ನೀವು ಸುಮ್ ಕೊಡ್ತಿದ್ರಿ? ಮಾನ್ಯ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಇದು ಅಮಾನವೀಯ ಘಟನೆಯನ್ನು ಖಂಡಿಸುವಂತ ಲವ್ ಮಾಡ್ಯಾರ, ಅದು ಮಾಡ್ಯಾರ, ಇದು ಮಾಡ್ಯಾರ, ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಯಾರ ಲವ್ ಮಾಡ್ಯಾರ ಅಂತ ಹೇಳ್ತಿದ್ರಿ ಇಂಥ ಪ್ರಸಂಗ ನಡೆದಾಗ?
ರಕ್ಷಣೆ ಮಾಡುತ್ತಾನೆ ಭಾವನೆ ಅವನಿಗಿದೆ ಅಂತ ನನಗೆ ಇವತ್ತು ಅನ್ಸುತ್ತೆ. ಯಾಕಂತಂದ್ರೆ ನಿನ್ನೆ ಮೀಡಿಯಾದವರು ಮುಖ್ಯಮಂತ್ರಿ ಅವ್ರಿಗೆ ಒಂದು ಇದು ಕೇಳ್ತಾರೆ, ಹುಬ್ಬಳ್ಳಿ ವಿದ್ಯಾರ್ಥಿನಿ ಮೇಲೆ ಈ ರೀತಿ ಕೊಲೆ ದಾಳಿಯಾಗಿ ಕೊಲೆ ಆಗಿದೆ, ಅದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಿ ಅಂತ ಕೇಳ್ತಾರೆ. ನಾಚಿಕೆಟ್ಟ ಮುಖ್ಯಮಂತ್ರಿ ಏನ್ ಹೇಳ್ತಾರೆ ಗೊತ್ತಾ? ನಾಚಿಕೆಟ್ಟ ಮುಖ್ಯಮಂತ್ರಿ ಏನ್ ಹೇಳ್ತಾರೆ ಗೊತ್ತಾ? ಇವತ್ತು ಅದು ಅವರ ವೈಯಕ್ತಿಕ ಸಮಸ್ಯೆ ಅಂತ ಹೇಳ್ತಾರೆ. ಅರೇ ಮುಖ್ಯಮಂತ್ರಿ ಅವರೇ, ನಿಮ್ಮ ಮನೆಯಲ್ಲಿ ಯಾರಾದ್ರೂ ಹೆಣ್ಣು ಮಕ್ಕಳಿಗೆ ಈ ರೀತಿ ಆದ್ರೂ ಸುಮ್ಮನೆ ಇರ್ತೀರಾ? ಸುಮ್ಮನೆ ಇರ್ತೀರಾ ನೀವು? ಒಬ್ಬ ಕರ್ನಾಟಕದ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ಕೂಡ ರಕ್ಷಣೆಯನ್ನ ನೀಡುವಂತ ಕೆಲಸ ನಮ್ಮನ್ನ ಆಡಳಿತ ಮಾಡ್ತಕ್ಕಂಥ ರಾಜ್ಯ ಸರ್ಕಾರಗಳು ಮಾಡ್ತಿರ್ಬೇಕು, ಮಾಡ್ಬೇಕು, ಮಾಡ್ಲೇಬೇಕು. ಯಾಕಂದ್ರೆ ನೀವು ಅಲ್ಲಿ ಕುಂತಿರೋದು ನಾವು ಓಟ್ ಹಾಕಿರೋದ್ರಿಂದ ಹೊರತಾಗಿ ನೀವು ನಿಮ್ಮ ದುಡ್ಡು ದೋಚಕ್ಕೆ ನಿಮ್ಮ ಮನೆತನವನ್ನ ರಕ್ಷಣೆ ಮಾಡಕ್ಕಲ್ಲ. ಇಡೀ ರಾಜ್ಯದ ಪ್ರತಿಯೊಬ್ಬ ಸಾರ್ವಜನಿಕನನ್ನ ರಕ್ಷಣೆ ಮಾಡುವಂತ ಹೊಣೆ ನಿಮ್ಮ ಮೇಲಿದೆ. ಅದೇ ರೀತಿ ಇನ್ನೊಬ್ಬ ನಾಲಾಯಕ ಗೃಹ ಮಂತ್ರಿ ಹೇಳ್ತಾನೆ, ಅದು ದಿನ 108 ಘಟನೆಗಳಿಂತ ಆಗ್ತಾವಂತ ಅಂತಕ್ಕಂಥ ಒಂದು ಕ್ಷುಲ್ಲಕ ಹೇಳಿಕೆಗಳನ್ನ ಇಡೀ ಗೃಹ ಇಲಾಖೆಯ ಮುಖ್ಯಸ್ಥಿತಿಯನ್ನು ವಹಿಸಿರ್ತಕ್ಕಂಥ ಒಬ್ಬ ಗೃಹ ಮಂತ್ರಿ ಮಾತಾಡ್ತಾನಂತಂದ್ರೆ ಈ ರಾಜ್ಯದಲ್ಲಿ ನೀವು ದಿನಾ ಕೊಲೆಗಳಾಗ್ತಿದ್ರೆ ಗೃಹ ಮಂತ್ರಿ
ಇವರಿಗೆ ಅವರಿಗೆ ಇವರಿಗೆ ಆಗ್ಬಾರ್ದು. ಆ ಕಾರ್ಪೊರೇಟರ್ ಮಗಳಂತ ಅವ್ರಿಗೆ ಹೇಳ್ತೀರಿ. ನಾವು ದಿನ ನಡ್ಕೊಂಡು ಹೋಗೋರು, ನಮಗ್ ಯಾವಾಗ ನ್ಯಾಯ ಸಿಗ್ತೈತಿ? ಅವರಿಗೆ ಸಿಗ್ಲಾರ್ದ ನ್ಯಾಯ ನಮಗ್ ಸಿಗ್ತೈತಿ ಅನ್ನೋ ಒಂದ್ ಭರವಸೆ ಸಿಗಾಕತ್ತಿಲ್ಲ ನಮಗ. ಅದು ಯಾವಾಗ ಸಿಗ್ತೈತಿ ನಮಗ್ ಗೊತ್ತಾಗ್ಬೇಕು. ಇವತ್ ನ್ಯಾಯ ಮಾಡಿವಂದ್ರ ಇದು ಪ್ರತಿಭಟನೆ ಹೋರಾಟ ಮಾಡಿವಂದ್ರ ಅದು ಇವತ್ತಿಗೆ ನಿಲ್ಬಾರ್ದು. ಆ 3 ತಿಂಗಳ ಕಾಯುವವರೆಗೂ ನಮಗ್ ಆಗುದಿಲ್ಲ. ನಾಳೆ ಇಲ್ಲ ನಾಳಿದ್ದು ಆಗ್ಬೇಕು ಅಷ್ಟೇ. ಏರ್ಸ್ಬೇಕಂದ್ರೆ ಏರಿಸ್ಬೇಕು. ಇವತ್ ಅಕ್ಕಿಗೆ ಸಿಗ್ಲಾರ್ದು ಕಾರ್ಪೊರೇಟರ್ ಮಗಳಂತ ಹೇಳ್ತೀರಿ, ಅವಳಿಗೆ ಸಿಗ್ಲಾರ್ದು ನ್ಯಾಯನ ಇವತ್ ನಾಳೆ ನಾಡಿದ್ ನಮ್ಗೆ ಎಲ್ಲಿ ಕೊಡ್ತೀರಿ ಅಂತ ನೀವ್ ಹೆಂಗ್ ಹೇಳ್ತೀರಿ?
ಪ್ರತಿಭಟನೆಯನ್ನು ಮಾಡುತ್ತಿರುವುದು ಯಾವ ಕಾರಣಕ್ಕ ಅಂದ್ರೆ, ಹುಬ್ಬಳ್ಳಿಯಲ್ಲಿ ಬಿವಿಪಿ ಕಾಲೇಜಿನಲ್ಲಿ ನೇಹಾ ಹಿರೇಮಠ ಅವರು MCA ಓದುತ್ತಿರುವ ವಿದ್ಯಾರ್ಥಿನಿ. ಆ ವಿದ್ಯಾರ್ಥಿನಿಯನ್ನು ಒಬ್ಬ ಕೊಲೆಗಡಕ ಅಂದ್ರು ಒಂದು ಮನುಷ್ಯ ರೂಪದ ರಾಕ್ಷಸಿ ಅಂದ್ರೂ ತಪ್ಪಾಗ್ಲಾರ್ದು. ಆ ಕೊಲೆಗಡಕನನ್ನು ಗಲ್ಲಿಗೇರಿಸಲೇಬೇಕು.
ಹುಬ್ಬಳ್ಳಿಯ BVA ಕ್ಯಾಂಪಸ್ಸಿನಲ್ಲಿ MCA ಓದುತ್ತಿರುವಂತಹ ನೇಹಾ ಹಿರೇಮಠ ಎಂಬ ವಿದ್ಯಾರ್ಥಿಯನ್ನು ಫಯಾಜ್ ಎಂಬ ಲವ್ ಜಿಹಾದಿ ತನ್ನ ಲವ್ ಜಿಹಾದಿಗಾಗಿ ಹಿಂದೂ ಯುವತಿಯರನ್ನ ಏನು ಮತಾಂತರ ಮಾಡಲಿಕ್ಕೆ ಹೊರಟಿದ್ದಂತ ಫಯಾಜು ನಮ್ಮ ನೇಹಾ ಹಿರೇಮಠ ಎಂಬ ಯುವತಿಯು ತನ್ನ ಲವ್ ಜಿಹಾದಿಗಾಗಿ ಒಪ್ಪದೇ ಇರುವ ಕಾರಣಕ್ಕೋಸ್ಕರ 9 ಬಾರಿ ಹಾಡುವಾಗಲೇ ಒಂದು ಕ್ಯಾಂಪಸ್ಸಿನಲ್ಲಿ 9 ಬಾರಿ ಚುಚ್ಚಿ ಚುಚ್ಚಿ ಅವಳನ್ನ ಮಾರಣಾಂತಿಕವಾಗಿ ಕೊಲ್ತಿರುವಂತ ಘಟನೆಯನ್ನು ನಾವು ನೋಡ್ತಾ ಇರ್ಬೋದು. ಆದ್ರೆ ಈಗಿನ ರಾಜ್ಯ ಸರ್ಕಾರ, ಈಗೇನಿರುವಂತ ರಾಜ್ಯ ಸರ್ಕಾರ ತಮ್ಮ ಮನಸ್ಸೋ ಇಚ್ಛೆ ಅಂತ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದೆ. ಏನಪ್ಪಾ ಸ್ವಾಮಿ, ನಿಮ್ಮ ಮನೆಯವ್ರಾದ್ರೆ ನೀವು ಸುಮ್ಮಿರ್ತೀರಾ? ನಿಮ್ಮ ಮನೆಯ ಮಕ್ಕಳಿಗೆ ನೀವು ಆದ್ರೆ ಸುಮ್ಮಿರ್ತೀರಾ? ಹಿಂದೂ ಯುವತಿಯರಿಗೆ ಇಲ್ಲಿ ರಕ್ಷಣೆ ಇಲ್ವಾ?
ಈಗಿನ ಗೃಹ ಸಚಿವರು ಒಂದು ಕೊಡ್ತಾರೆ, ಆಮೇಲೆ ಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ, ನಮ್ಮ MB ಪಾಟೀಲ್ರು ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಒಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ. ಏನು ಹಿಂದೂ ಹೆಣ್ಮಕ್ಳು ನಿಮ್ಗೇನು ಬಿಟ್ಟು ಬಿದ್ದಿದ್ದಾರಾ? ಹಿಂದೂ ಹೆಣ್ಮಕ್ಳು ನಿಮ್ಗೇನು ಬಿಟ್ಟು ಬಿದ್ದಿದ್ದಾರಾ? ವಿದ್ಯಾರ್ಥಿ ಮನುಕುಲಕ್ಕೆ ನಿಮ್ಮ ಸರ್ಕಾರ ಬಂದ ತಕ್ಷಣ ಏನ್ ಕೆಲಸ ಮಾಡಿದ್ರಿ ನೀವು ಅಂತ ಪ್ರತಿಭಟನೆ ಮಾಡ್ತಾ ಇದೆ. ಈ ಘಟನೆಯನ್ನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಖಂಡಿಸುತ್ತದೆ. ಹಾಗೂ ಲವ್ ಜಿಹಾದಿ ಕುನಿಯಾದಿರುವಂತಹ ಫಯಾಜ್ನನ್ನ ಆದಷ್ಟು ಬೇಗನೆ ಗಲ್ಲಿಗೇರಿಸಬೇಕು. ಗಲ್ಲಿಗೇರಿಸದೇ ಇದ್ರೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಇನ್ನೂ ಅತಿ ಉಗ್ರವಾಗಿ ಮಾಡ್ತಾ.
ಬಂಡ ಗೃಹ ಮಂತ್ರಿಗೆ, ಲವ್ ಜಿಹಾದಿ ಸಂಘಟನೆ ರಕ್ಷಣೆ ಮಾಡುತ್ತಿರುವ ಮುಖ್ಯಮಂತ್ರಿಗೆ, ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆ ಮಾಡದ ಗೃಹ ಮಂತ್ರಿಗೆ.
ಇವತ್ತು ಒಂದಿನಕ್ಕೆ ಇದನ್ನ ಮುಗಿಸ್ಬೇಡ್ರಿ. ಇನ್ ಎಷ್ಟೋ ಜನಗಳು ಹಿಂದೆ ಎಷ್ಟೋ ಜನಗಳು ಹುಡುಗಿರು, ಒಂದ್ ಚಿಕ್ಕ ಮಗು 7 ವರ್ಷದ ಹುಡುಗಿಗೂ ಆಯ್ತು. ಅವಾಗೂ 2 ದಿನ ಸ್ಟ್ರೈಕ್ ಮಾಡಿದ್ರು, ಅದು ಮಾಡಿದ್ರು, ಎಲ್ಲ ಮಾಡಿದ್ರು, ಯಾವತ್ತೂ ನ್ಯಾಯ ಸಿಗ್ಲಿಲ್ಲ. ಅವ್ರು ಈ ತರ ಮಾಡ್ತಾ ಹೋಗ್ತಾರ, ಇವ್ರು ಬಿಡ್ತಾ ಹೋಗ್ತಾರ, ಅಷ್ಟೇ ಆಗುತ್ತ. ಅದ ಇಲ್ಲಿವರೆಗೂ ಇದು ಒಂದ್ ಹಿಡ್ದಿವಿ. ಇಲ್ಲಿ ಇವಾಗ ಈ ಶಿಕ್ಷೆ ಸಿಕ್ತಂದ್ರ ಅವ್ನ್ ಗಲ್ಲಿಗೇರ್ಸಿದ್ರ ಮುಂದೆ ಯಾರಾದ್ರೂ ಆ ತರ ಮಾಡೋದಾದ್ರ ಅಂಜಿಕೆ ಬರುತ್ತ. ಇಲ್ಲಪ್ಪ ನಾನ್ ಏನಾದ್ರೂ ಈ ತರ ಮಾಡಿದ್ರ ನನ್ಗೂ ಗಲ್ಲಿಗೇರಿಸ್ತಾರ, ಇಲ್ಲ ನನ್ಗೂ ಸಾಯ್ ಹೊಡಿತಾರ ಅನ್ನೋ ಅಂಜಿಕೆಗೆ ಅವ್ರ ಮುಂದೆ ಮಾಡಾಕ ಯೋಚನೆ ಮಾಡ್ತಾರ. ಅಲ್ಲಿವರೆಗೂ ಈ ಸರ್ಕಾರ ಇರ್ಲಿ ಯಾವ್ದೇ ಇರ್ಲಿ ಅದು ನಮಗ್ ಬೇಕಾಗಿಲ್ಲ. ಒಂದ್ ಹೆಣ್ಮಗು ರಕ್ಷಣೆ ಇಲ್ಲ ಅಂದ್ರ ಈ ನಾವು ಇವಾಗ ನಾಳೆ ಈಗ ನಮ್ಮ ಮನ್ಯಾಗ ಹೊರಗ ಕಾಲೇಜಿಗೆ ಹೆಂಗ್ ಕಳಿಸ್ತಾರ? ಇವಾಗ ಇಲ್ಲಿ ಬಜಾರ್ಕ್ ಹೋಗ್ಬೇಕಂದ್ರು ಅವ್ರಿಗೆ ಅಂಜಿಕೆ ಇರ್ತದ, ನನ್ ಮಗಳನ್ನ ಹೊರಗೆ ಹೆಂಗ್ ಬಿಡ್ಬೇಕು, ಯಾರಾದ್ರೂ ಏನಾದ್ರು ಮಾಡಿದ್ರೆ ಹೆಂಗ? ಮತ್ ನೈಟ್ ಓಡಾಡ್ತೀವಿ, ನೈಟ್ ಒಂದೊಂದ್ ಸಲ ನಮ್ದು ಅವಶ್ಯಕತೆ ಅನಿವಾರ್ಯ ಇರುತ್ತ. ಏನಾದ್ರೂ ಹೊರಗಡೆ ಹೋಗ್ಬೇಕಂದ್ರ ಹೊರಗಡೆ ಹೋಗಕ್ ನಮ್ಮ ಮನೇಲಿ ಹೆಂಗ್ ಕಳಿಸ್ತಾರ? ಗಲ್ಲಿಗೇರ್ಸ್ಬೇಕು, ಇಲ್ಲ ಅಲ್ಲಿಂದ ಅಲ್ಲೇ ಅರೆಸ್ಟ್ ಮಾಡಕ್ಕೆ ಹೋಗ್ಬೇಡಿ ಅವ್ರನ್ನ, ಅಲ್ಲೇ ಕಲಾಸ್ ಎನ್ಕೌಂಟ್ರ್ ಮಾಡಿ, ಇಲ್ಲ ಅವ್ರು ಯಾವ ತರ ಸಾಯಿಸಿದ್ರು ಅದೇ ತರ ಅವ್ರಿಗೂ ಶಿಕ್ಷೆ ಆಗ್ಬೇಕು.
ಅದಕ್ಕೆ ರಾಜ್ಯ ಸರ್ಕಾರವು ಬೇಗನೆ ಕಠಿಣ ಕ್ರಮ ತಗೊಂಡು ಅವನಿಗೆ ಗಲ್ಲಿಗೇರಿಸಬೇಕು. ಮತ್ತು ಇದೇ ರೀತಿ ಮೊದಲು ನಾವು ಕರಾವಳಿ ಪ್ರದೇಶದಲ್ಲಿ ಕೇಳ್ತಿದ್ವಿ ಲವ್ ಜಿಹಾದ್ ಎನ್ನುವುದು. ಈಗ ನಮ್ಮ ಉತ್ತರ ಕರ್ನಾಟಕದ ಹುಬ್ಳಿ ಅಲ್ಲಿ ಕೇಳ್ತಿದ್ವಿ. ಇನ್ನೊಂದು ಬಹಳ ದಿನಗಳಲ್ಲಿ ಬಿಟ್ರೆ ನಾವು ಇಲ್ಲೇ ನಮ್ಮ ನಗರಗಳಲ್ಲಿ ಕೇಳ್ತೀವಿ. ಆದ್ರೆ ಸರ್ಕಾರ ಸುಮ್ಮನಿದೆ. ಇದು ಬೇಗನೆ ಆಗ್ಬೇಕು. ಇಲ್ದಿದ್ರೆ ನಮ್ಮ ವಿದ್ಯಾರ್ಥಿ ಪರಿಷತ್ ರಾಜ್ಯಾದ್ಯಂತ ಮತ್ತೊಮ್ಮೆ ಮತ್ತು.
ಇವತ್ತು ನಮ್ಮ ವಿದ್ಯಾರ್ಥಿಯನ್ನು ಯಾವ ರೀತಿಯಾಗಿ ಕೊಲೆ ಮಾಡದ, ಅದೇ ರೀತಿಯಾಗಿ ಈ ಭಾರತ ದೇಶದಲ್ಲಿ ಯಾರಾದರೂ ಹೆಣ್ಣು ಮಕ್ಕಳನ್ನು ಮುಟ್ಟಿದರೆ ಕತ್ತು ಕೊಯ್ಯುವಂತ ಕಾನೂನನ್ನು ಜಾರಿಗೊಳಿಸಬೇಕು ಈ ಮುಖ್ಯಮಂತ್ರಿಗಳು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಅನೇಕ ರಾಜ್ಯಗಳಲ್ಲಿ ನಡೀತು, ಈಗ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಬಂತು. ನಾನೇ ಈಗ ವಿದ್ಯಾರ್ಥಿನಿಯರು, ಹಲವು ವಿದ್ಯಾರ್ಥಿನಿಯರು ಮಾತಾಡಿದ್ರು, ನಮ್ಮ ಪರಿಸ್ಥಿತಿ ಏನು, ಈ ಸರ್ಕಾರ ಏನ್ ಮಾಡ್ತಾ ಇದೆ, ಉಡಾಪ ಉತ್ತರ ಕೊಡ್ತಾ ಇದ್ದಾರೆ ಈ ಮುಖ್ಯಮಂತ್ರಿಗಳು. ಯಾಕೆ ಮುಖ್ಯಮಂತ್ರಿಗಳೇ, ಒಂದು ಸಮೂಹವನ್ನು ಓಲೈಸಿಕ್ಕೆ ನೀವು ಉಡಾಪೆ ಉತ್ತರ ಕೊಡ್ತಿದ್ರಲ್ಲ, ನಾಚಿಕೆ ಬರ್ಬೇಕು. 90% ಇದ್ದಂತ ನಾವು ಹಿಂದೂಗಳು ನಾಚಿಕೆ ಬರ್ಬೇಕು ನೀವು ಮುಖ್ಯಮಂತ್ರಿ.
ಕೂಡಲೇ ನೀನು ರಾಜೀನಾಮೆಯನ್ನು ಕೊಡಬೇಕು ಮುಖ್ಯಮಂತ್ರಿಗಳು. ಆ ವ್ಯಕ್ತಿಯನ್ನು ಯಾವ ರೀತಿಯಾಗಿ ನಮ್ಮ ಮಗಳನ್ನು ನೀವು ಕೊಂದಿದ್ದೀರಲ್ಲ, ಆ ವ್ಯಕ್ತಿಯನ್ನು ಕೇವಲ 8 ದಿವಸದಲ್ಲಿ ಅದೇ ರೀತಿಯಾಗಿ ಹಿಂದೆ ಪಾಕಿಸ್ತಾನ ಆಗಲಿ ಅರಬ್ ದೇಶದಲ್ಲಿ ಯಾರಾದ್ರೂ ಹೆಣ್ಣು ಮಕ್ಕಳನ್ನು ಮುಟ್ಟಿದ್ರೆ ಕಲ್ಲಿನಿಂದ, ಸಾರ್ವಜನಿಕರು ಕಲ್ಲಿನಿಂದ ಗಿಡಕ್ಕೆ ಕಟ್ಟಿ ಸಾಯುವವರೆಗೆ ಹೊಡೆಯುವವರೆಗೆ ಸಾಯ್ತನ ಅನ್ನುವಂತ ಕಾನೂನಿದೆ. ಅದೇ ಕಾನೂನು ನಮ್ಮ ದೇಶದಲ್ಲಿ ಬರಲಿ, ಅಂದ್ರೆ ನಮ್ಮ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿರ್ತಾರೆ ಅನ್ನುವಂತ ವಿಚಾರವನ್ನು ಇಟ್ಟುಕೊಂಡು
ಪ್ರತಿಭಟನಾ ರ್ಯಾಲಿಯಲ್ಲಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನವರ್, ಉದಯ್ ಸಿಂಗ್ ರಾಯಚೂರ್ ಹಾಗೂ ಎಬಿವಿಪಿಯ ವಿದ್ಯಾರ್ಥಿಗಳು ಪ್ರತ್ಯೇಕ ಮನವಿಯನ್ನ ರಾಷ್ಟ್ರಪತಿ ಹಾಗೂ ರಾಜ್ಯಪಾಲರಿಗೆ ತಹಶೀಲ್ದಾರ್ ಅವರ ಮೂಲಕ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿಯ ಹಿರಿಯ ಮುಖಂಡರಾದ ಕೆಂಚಪ್ಪ ಬಿರಾದಾರ್, ಅಶೋಕ್ ನೇಮಗೇರಿ, ಸಂಗಮೇಶ್ ನಾಗೂರ್, ಶ್ರೀಶೈಲ್ ದೊಡ್ಮನಿ, ಗಿರೀಶ್ ಗೌಡ ಪಾಟೀಲ್, ವಿಜಯಕುಮಾರ್ ಬಡಗೇರ್, ಬಸಯ್ಯ ನಂದಿಕೇಶ್ವರ ಮಠ್, ಸಂತೋಷ್ ಬಾದರಬಂಡಿ, ರಾಜಶೇಖರ ಹೊಳಿ, ಲಕ್ಷ್ಮಣ್ ಬಿಜ್ಜೂರ್, ಶ್ರೀಕಾಂತ್ ಹಿರೇಮಠ, ಮಲ್ಲಿಕಾರ್ಜುನ ತಂಗಡಗಿ, ಸೋಮನಗೌಡ ಪಾಟೀಲ್, ಸಿದ್ದರಾಜ್ ಹೊಳಿ, ಪವನ್ ಗುಳಬಾಳ್, ನೀಲ್ಕಂಠ ಪವಾರ್, ಸಂಜಯ್ ಬಾಗೇವಾಡಿ, ಪುನೀತ್ ಹಿಪ್ಪರಗಿ ಸೇರಿದಂತೆ ಎಬಿವಿಪಿ, ಬಿಜೆಪಿ, ಹಿಂದೂಪರ ಸಂಘಟನೆಗಳ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಲವ್ ಜಿಹಾದಿ ಸಂಘಟನೆಯ ಬೆಂಬಲಿಸುತ್ತಿರುವ ಗೃಹ ಮಂತ್ರಿ, ಲವ್ ಜಿಹಾದಿಗಳನ್ನ ರಕ್ಷಣೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಲವ್ ಜಿಹಾದಿಗಳನ್ನು ರಕ್ಷಣೆ ಮಾಡುತ್ತಿರುವ ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡುವ ಸರ್ಕಾರಕ್ಕೆ, ಲವ್ ಜಿಹಾದಿಗಳಿಗೆ ಬೆಂಬಲ ಕೊಡುತ್ತಿರುವ ಸರ್ಕಾರಕ್ಕೆ, ಲವ್ ಜಿಹಾದಿ ಸಂಘಟನೆಗೆ ರಕ್ಷಣೆ ಮಾಡುತ್ತಿರುವ ಗೃಹ ಮಂತ್ರಿಗೆ, ಲವ್ ಜಿಹಾದಿ ಸಂಘಟನೆಯನ್ನು ರಕ್ಷಣೆ ಮಾಡುತ್ತಿರುವ ಮುಖ್ಯಮಂತ್ರಿಗೆ, ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡದ ಕಾಂಗ್ರೆಸ್ ಸರ್ಕಾರ.